ಎಲ್ಲ ಅಮ್ಮಂದಿರು ಫ್ರೀ ಇರಬೇಕು ಅಂದರೆ ಮಕ್ಕಳಿಗೆ ಈ ಥರ ಕೆಲಸ ಕೊಡಿ. ನನ್ನ 230 ಫಾಲೋವರ್ಸ್ಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಡೈಲಿ ಯೋಗ ಎಲ್ಲ ಯಾರು ಮಾಡ್ತೀರಾ ಪ್ಲೀಸ್ ಕಾಮೆಂಟ್ ಮಾಡಿ. ನಾನಂತೂ ತುಂಬ ದೊಡ್ಡ ಸೋಂಬೇರಿ, ಒಂದು ಕರ್ಚೀಫ್ ಇದ್ರೂ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ತೇನೆ. ಬಟ್ಟೆ ಎಲ್ಲ ವಾಶ್ ಆಯಿತು, ಹೊರಗಡೆ ತೊಗೊಂಡೋಗಿ ಬಾಲ್ಕನಿಲೆಲ್ಲ ಹಾರಾಕ್ಬಿಟ್ಟು ಬಂದೆ. ಸ್ವಲ್ಪ ತಿಂಡಿ ಮಾಡಬೇಕಾಯಿತು, ಹಾಗಾಗಿ ರಾಗಿ ದೋಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿರೋರು ಬರೋಷ್ಟರಲ್ಲಿ ಎಲ್ಲ ರೆಡಿ ಆಗಿತ್ತು. ಮನೆಯವರು ಬಂದು ತಿಂಡಿ ಎಲ್ಲ ತಿನ್ಕೊಂಡು ಅವ್ರು ಮತ್ತೆ ಡ್ಯೂಟಿಗೆ ಹೋದರು. ನನ್ನ ಮಗಳಿಗೆ ನಾನು ಒಂದು ಕೆಲಸ ಕೊಟ್ಟಿದ್ದೆ, ಏನಂತ ನೀವೇ ನೋಡಿ. ನಾವೆಲ್ಲ ಮನೇಲಿ ಫ್ರೀಯಾಗಿರ್ಬೇಕು ಅಂದರೆ ಮಕ್ಳುಗಳಿಗೆ ಏನಾದರೂ ಆ್ಯಕ್ಟಿವಿಟಿ ಕೊಡಬೇಕು, ಇಲ್ಲ ಅಂದರೆ ಅವರು ನಮ್ಮ ಕೆಲಸ ಕೊಡ್ತಾರೆ. ನನ್ನ ಮಗಳಿಗೆ ಕೆಲಸ ಕೊಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಅಕ್ಕಿ ಇತ್ತು, ಅಕ್ಕಿ ಸೋಸೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾರೆಲ್ಲ ಮನೇಲಿ ಅಕ್ಕಿ ಬೇಗ ಹಾಳಾಗತ್ತೆ ಇದನ್ನ ಮಾಡಿ. ನಮ್ಮ ಮನೆ ಪಕ್ಕನೇ ಒಂದು ಬೇವಿನ ಮರ ಇತ್ತು, ಹಾಗಾಗಿ ಸ್ವಲ್ಪ ಎಲೆ ಕಿತ್ಕೊಂಡು ನನ್ನ ಬಾಕ್ಸ್ಗೆ ಮೊದಲು ಎಲೆ ಹಾಕಿ ಇಟ್ಕೊಂಡೆ. ಅದಾದಮೇಲೆ ಸೋಸಿದ ಅಕ್ಕಿ ಎಲ್ಲ ತೆಗೆದು ಬಾಕ್ಸ್ ಒಳಗಡೆ ಇಟ್ಟೆ. ಮತ್ತೆ 4-5 ಪೀಸ್ ಲವಂಗನ ಒಂದು ಪೇಪರ್ಗೆ ಹಾಕ್ತೆ. ಪೇಪರ್ಗೆ ಯಾಕಪ್ಪ ಹಾಕೋದು ಒಂದು ಅಕ್ಕಿ ಒಳಗಡೆ ಹಾಗೇನೆ ಚೆಲ್ಬಿಟ್ರೆ ನಮಗೆ ಕೈಗೆ ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ಪೇಪರ್ಗೆ ಹಾಕಿ ಒಳಗಡೆ ಇಟ್ಟೆ. ಮೇಲ್ಗಡೆ ಒಂದು ಮೂರೇ ಮೂರು ಮಾತ್ರ ನಾನು ಲವಂಗನ ಇಟ್ಟೆ. ಇವತ್ತು ಕೊಟ್ಟಂಥ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.